ಹೊಡೆದ್ರೆ ಲಕ್ಷಗಟ್ಟಲೆ ಚೈನ್ ಹೊಡ್ಕೊಂಡು ಹೋದ್ರೆ ಇವತ್ತು ಒಂದು ಮೂವ ಮೂವತ್ತು ಗ್ರಾಮ್ ಚೈನ್ ಹೊಡೆದ್ರೆ ಎಷ್ಟು ಹೇಳು?
ನೀವು ಅಲ್ಲೇ ಇರ್ರಿ, ನೀವು ಅಲ್ಲೇ ಇರ್ರಿ. ಏ, ಬರ್ರಿ ಅಮ್ಮ. ಬನ್ನಿ,
ಅವ್ರದೇ ಕೆತ್ತಕ್ ಹೋಗಿದ್ದೀಗ.
ಹೇಳಿ ಇಬ್ರು. ಅವ್ರು ಇನ್ನೊಬ್ರಲ್ಲಿ ಅಲ್ಲೇ ಅಲ್ಲೇ ಇರಮ್ಮ, ಅಲ್ಲೇ ಇರಮ್ಮ.
ಅಲ್ಲೇ ಇಬ್ರು ಬರ್ಲಿ, ಇಬ್ರು.
ಅಲ್ಲೇ ಇರಮ್ಮ, ಅಲ್ಲೇ ಇರು, ಅಲ್ಲೇ ಇರು.
ಏ ಹೊಲ್ಟೋಗ್ತಾರೆ, ಏ ಓಡಿ ಬಿಡ್ತಾರೆ.
ಅಲ್ಲೇ ಇರಮ್ಮ.
ಬಿಡ್ಲಿಲ್ಲ ಈಚೆಗೆ, ಡೋರ್ ತೆಗೆದು ಒಳ್ಳೆ ಹೊರಟಿದ್ರು.
ನಾವು ಡಿಪಾರ್ಟ್ಮೆಂಟ್ ಅಲ್ಲಿ ಕಂಡಕ್ಟರ್ ಆಗಿ, ಕಂಟ್ರೋಲರ್ ಆಗಿ, ಇನ್ಸ್ಪೆಕ್ಟರ್ ಆಗಿ ರಿಟೈರ್ಡ್ ಆಗಿದ್ದೀನಿ.
ಬನ್ನಿ ಈ ಕಡೆ ಬನ್ನಿ. ಮೇಡಮ್ ಸರ್, ಇವರೇ.
ಹಿಂದೆ ಬನ್ನಿ, ಹಿಂದೆ ಬನ್ನಿ. ಹ್ಞೂ ಸರ್. ಬಿಡಿ ನ್ಯಾಯ ಬನ್ನಿ ಯಜಮಾನ್ರೆ, ನೀವು ಬನ್ನಿ, ನೀವು ಬನ್ನಿ.
ಮಾಡ್ತಾ ಇದ್ದಾರೆ. ನಾನು
ಅಶ್ವಥ್ ಬಾ, ನೀವು ಅಶ್ವಥ್ ನೀವು ಬಾ.
ಇಟ್ಕೊಳ್ರಪ್ಪ, ಇಟ್ಕೊಳ್ರಿ. ನಾನೇ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀನಿ. ನನಗೆ ಕೈ ಹಾಕಿ ನನಗೆ ಹೊಡೆಯಕ್ ಬರ್ತಾರೆ ಯಮ್ಮ. ನನ್ನ ಬ್ಯಾಗೆ ನನಗೆ ಕೈ ಹಾಕಿದ್ದೆ ಯಮ್ಮ.
ಸರ್, ನನ್ನ ಹೆಸರು ನವೀನ್ ಅಂತಂದೇಳಿ. ನಾವು ಬಯಲು ಬಸವೇಶ್ವರ ಮೊಬೈಲ್ಸ್ ಮೊಬೈಲ್ಸ್ ಪ್ರೊಪ್ರೈಟ್ರ್ ನಾನು. ಸಂಜೆ ಸುಮಾರು ಆರೂವರೆ ಟೈಮ್ಗೆ ಒಂದು ಮೂರು ಜನ ಹುಡುಗರು ಬಂದರು. ಹುಡುಗರು ಬಂದು ನಕಲಿ ನೋಟ್ ತಗೊಬಂದು ನಮ್ಮಲ್ಲಿ ಇರ್ತಕ್ಕಂಥ ರೇಖಾ ಮೇಡಮ್ ಪ್ರ ಸ್ಯಾಮ್ಸಂಗ್ ಪ್ರಮೋಟ್ರು ಅವರ ಅವರಲ್ಲಿ ಏನಂತಂದರೆ ಮೊಬೈಲ್ ಪರ್ಚೇಸ್ ಮಾಡಬೇಕು ಅಂತ ಬಂದರು. ನಾನು ಇರಲಿಲ್ಲ ಆ್ಯಕ್ಚುಲಿ ಅಂಗಡೀಲಿ. ಅವರು ಅವ್ರಿಗೆ ನೋಟೆಲ್ಲ ತೊಗೊಂಡು ಎಲ್ಲ ಚೆಕ್ ಮಾಡಿ ನೋಡಿದ್ರೆ ಅದು ನಕಲಿ ನೋಟು ಅಂತ ಅವ್ರಿಗೆ ಡೌಟ್ ಬಂತು. ನನಗೆ ಐದು ನಿಮಿಷಕ್ಕೆ ಫೋನ್ ಮಾಡಿದ್ರು. ಫೋನ್ ಮಾಡಿ ನಾನು ಐದು ನಿಮಿಷಕ್ಕೆ ಇಲ್ಲಿದ್ದೆ. ಇದ್ದಾಗ ನನಗೂ ಕನ್ಫರ್ಮ್ ಆಯ್ತು ಅದು ಅದು ನಕಲಿ ನೋಟೆ ಅಂತ. ನಿನ್ಗೆ ಯಾರು ಕೊಟ್ಟಿದ್ದು ಇದನ್ನು ಅಂತಂದೇಳಿ ಕೇಳಿದಾಗ ಅವನು ಬಾಯಿ ಬಿಡ್ದಲೆ ಸುಮ್ಮನೆ ಆಚೆಗೆ ಹೋಗ್ಬಿಟ್ಟ. ಸೊ ನಾವು ಇದನ್ನು ಭಾಳಷ್ಟು ಪ್ರಯತ್ನ ಮಾಡಿದ್ವಿ. ಒಂದು ಐದು ನಿಮಿಷ ಬಿಟ್ಟು ಮತ್ತೆ ಬಂದರು. ಇದಕ್ಕೆ ಅವರು ಮೊಬೈಲ್ ತೊಗೊಂಡೋಗಕ್ಕೆ ಬಂದ್ರೆ, ನೋಟ್ ತೊಗೊಂಡೋಗಕ್ಕೆ ಬಂದರೆ ಗೊತ್ತಾಗಲಿಲ್ಲ. ಅಷ್ಟೊತ್ತಿಗೆ ನಾನು ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದೆ. ಅವರು ಬಂದರು. ಅಷ್ಟೊತ್ತಿಗೆ ಅವ್ನು ನಾಪತ್ತೆ ಆಗ್ಬಿಟ್ಟ. ಪೊಲೀಸರು ಅವ್ರ ಹಿಂದೆ ಬಿದ್ದರು. ಇದು ಮೇಡಮ್ ಅವ್ರು ಫಸ್ಟ್ ಇನ್ಫಾರ್ಮೇಷನು ಅವ್ರು ಕೊಡ್ತಾರೆ, ಯಾವ ರೀತಿ ಆಯಿತು ಈ ಸಂದರ್ಭ ಅಂತ ಹೇಳ್ತಾರೆ ನೋಡಿ ಸರ್.
ಸರ್, ಆ್ಯಕ್ಚುಲಿ ನಾವು ಮದುವೆ, ನನ್ನ ಹೆಸರು ರೇಖಾ ಅಂತ. ಬಯಲು ಬಸವೇಶ್ವರ ಎಂಟರ್ಪ್ರೈಸ್ ಅಂಗಡಿನಲ್ಲಿ ನಾನು ಸ್ಯಾಮ್ಸಂಗ್ ಪ್ರಮೋಟ್ರಾಗಿ ವರ್ಕ್ ಮಾಡ್ತಿರೋದು. ಆ್ಯಕ್ಚುಲಿ ನಿನ್ನೆ ಸಾಯಂಕಾಲ ಇದೇ ಟೈಮ್ಸ್ ಒಂದು ಆರು ಆರರಿಂದ ಆರೂವರೆ ಅನಿಸುತ್ತೆ ಮೇ ಬಿ. ಆ ಟೈಮಲ್ಲಿ ಒಂದು ಮೂರು ಜನ ಹುಡುಗರು ಬಂದು, ಅಕ್ಕ ನಮಗೆ ಕಡಿಮೆ ಪ್ರೈಸಲ್ಲಿ ಒಂದು ಫೈ ಜಿ ಫೋನ್ ಬೇಕು ಅಂತ ಹೇಳ್ಬಿಟ್ಟು ಬಂದರು. ಸೊ ನಮ್ಮ ಅಂಗಡಿನಲ್ಲಿರೋಂಥ ಕಡಿಮೆ ಪ್ರೈಸಿಂದ ಅಮೌಂಟ್ ಮೊಬೈಲ್ಸ್ ಎಲ್ಲನೂ ನಾನು ತೆಗ್ದಿಟ್ಟೆ. ಅದರಲ್ಲಿ ಅವರು ನೋಡಿ ಇದು ಫೋನು, ಫೋನ್ನ ಸೆಲೆಕ್ಟ್ ಮಾಡಿದ್ರು. ಹತ್ತುವರೆ ಸಾವಿರ ರೂಪಾಯಿಗೆ ನಾನು ವಿತ್ ಆಫರ್ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಸರಿ ಆಯಿತು, ನನ್ನ ಹತ್ರ ಹತ್ತು ಸಾವಿರ ರೂಪಾಯಿ ಇದೆ, ಇನ್ನು ಐದು ಸಾವಿರ ಇನ್ನು ಇನ್ನು ಐನೂರು ರೂಪಾಯಿನ ನಾನು ಡ್ರಾ ಮಾಡ್ಕೊಂಡು ಬರ್ತೀನಿ ಅಂತ ಹೋದರು. ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಐದು ನಿಮಿಷ ಆದಮೇಲೆ ಅವರು ಕರೆಕ್ಟಾಗಿ ಹತ್ತುವರೆ ಸಾವಿರ ರೂಪಾಯಿ ತೊಗೊಂಡು ಬಂದು ಅವರು ನಾನು ಎಣಿಸ್ತೀನಿ ನಾನು ಎಣಿಸ್ತೀನಿ ಅಂತ ಹೇಳ್ತಾರೆ. ಕೊಡಿಲಿ ನಾನು ಎಣಿಸ್ತೀನಿ ಅಂತ ಹೇಳಿ ಇಸ್ಕೊಂಡು ನೋಡಿದಾಗ ಎಲ್ಲ ಫೇಕ್ ನೋಟ್ ಆಗಿತ್ತು ಸರ್. ಯಾಕಂದರೆ ನಾವು ಡೈಲಿ ನೋಟ್ಗಳನ್ನ ಎಣಿಸ್ತಿರ್ತೀವಲ್ಲ, ಗೊತ್ತಿರುತ್ತೆ ಒರಿಜಿನಲ್ ನೋಟ್ ಯಾವುದು, ಡೂಪ್ಲಿಕೇಟ್ ನೋಟ್ ಯಾವುದು, ಅದೆಲ್ಲ ಒಂಥರ ಜೆರಾಕ್ಸ್ ಮಾಡಿರೋ ಥರ ಇತ್ತು, ಒಂದು ಫಾರ್ಮೆಟಲ್ಲಿ ಇರಲಿಲ್ಲ. ಸೊ ಹಂಗಾಗಿ ನನಗೆ ಡೌಟ್ ಬಂತು, ನಮ್ಮ ಸರ್ಗೆ ಕಾಲ್ ಮಾಡಿದೆ ನಾನು. ವಿತಿನ್ ಫೈವ್ ಮಿನಿಟ್ಸ್ ಅವ್ರು ಬಂದರು, ಅದನ್ನು ಕನ್ಫರ್ಮ್ ಮಾಡಿಕೊಂಡು ಹುಡುಗರನ್ನ ಕೇಳಿದ್ರು, ಎಲ್ಲಿಂದ ಬಂತು ಇದು ನೋಟು ನಿಮಗೆ ಏನು ಅಂತೆಲ್ಲ ಕೇಳಿದ್ರು. ಆವಾಗ ಅವರು ಸ್ವಲ್ಪ ನರ್ವಸ್ ಆಗಿ ಅಲ್ಲಿಂದ ಅವರು ಹೋಗಿ ಓಡೋಗ್ಬಿಟ್ರು ಸರ್. ಇಷ್ಟ ಆಗಿತ್ತು
ಸರ್, ಈ ವಿಚಾರವಾಗಿ ನಾವು ಆಲ್ರೆಡಿ ಪೊಲೀಸ್ ಪ್ರಕರಣ ದಾಖಲಿಸಿದ್ದೀವಿ.
ಕಂಪ್ಲೇಂಟ್.
ಆ ದಿನ ಮುಂದಿನ ಕ್ರಮ ಪೊಲೀಸ್ನವರು ಕೈಗೊಳ್ತಾರೆ.